ಇತ್ತೀಚೆಗೆ ಅನೇಕ ನಟ ನಟಿಯರು ನಿಧನರಾದರು. ಅತಿ ಚಿಕ್ಕ ವಯಸ್ಸಿಗೆ ನಟ ನಟಿಯರು ಅನಾರೋಗ್ಯ ಕಾರಣಗಳಿಂದಾಗಿ ನಿಧನರಾಗಿದ್ದಾರೆ. ಆ ನೋವನ್ನ ಅಭಿಮಾನಿಗಳು ಅರಗಿಸಿಕೊಳ್ಳುವ ಮುನ್ನವೇ ಇದೀಗ ಮತ್ತೊಂದು ಶಾಕಿಂಗ್ ಸುದ್ದಿ ಬಂದಿದ್ದು, ಖ್ಯಾತ ನಟ ರವಿಚಂದ್ರನ್ ನಿಧನರಾಗಿದ್ದಾರೆ. ಹಾಗಾದರೆ ಅಷ್ಟಕ್ಕೂ ರವಿಚಂದ್ರನ್ಗೆ ಏನಾಗಿತ್ತು, ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಖ್ಯಾತ ನಟ ರವಿಚಂದ್ರನ್ ನಿಧನರಾಗಿದ್ದಾರೆ. ಹೌದು, ನಟ ರವಿಚಂದ್ರನ್ ಸ್ವಲ್ಪ ಸಮಯದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು ಮತ್ತು ಶ್ವಾಸಕೋಶದ ಸೋಂಕು ಮತ್ತು ಮೂತ್ರಪಿಂಡ ವೈಫಲ್ಯ ಸೇರಿದಂತೆ ಹಲವಾರು ತೊಂದರೆಗಳಿಗೆ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದರೆ ತಡರಾತ್ರಿ ನಗರದ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ. ಅವರಿಗೆ 69 ವರ್ಷ ವಯಸ್ಸಾಗಿತ್ತು. ಅವರ ನಾಡಿ ಮಿಡಿತ ಮತ್ತು ರಕ್ತದೊತ್ತಡ ತೀವ್ರವಾಗಿ ಕುಸಿದಿದೆ. ನಾವೇನೂ ಮಾಡಲು ಸಾಧ್ಯವಾಗಲಿಲ್ಲ ಅಂತ ವೈದ್ಯರು ಹೇಳಿದರು. ಅವರಿಗೆ 69 ವರ್ಷ ವಯಸ್ಸಾಗಿದೆ ಮತ್ತು ಅವರ ಪತ್ನಿ, ಮಗಳು ಮತ್ತು ಇಬ್ಬರು ಗಂಡು ಮಕ್ಕಳನ್ನ ಅಗಲಿದ್ದಾರೆ. 1960 ಮತ್ತು 70ರ ದಶಕದ ಜನಪ್ರಿಯ ನಾಯಕರಾಗಿದ್ದ ರವಿಚಂದ್ರನ್ ಅವರ ಹೆಚ್ಚಿನ ಚಿತ್ರಗಳು ಭಾರಿ ಹಿಟ್ಟಾಗಿದ್ದವು. ಅವರ ಇತ್ತೀಚಿನ ಚಿತ್ರಗಳಲ್ಲಿ ರಜನಿಕಾಂತ್ ಅವರೊಂದಿಗೆ ಅರುಣಾಚಲಂ ಮತ್ತು ಕಮಲ್ ಹಾಸನ್ ಅವರೊಂದಿಗೆ ಪಮ್ಮಲ್ ಕೆ ಸಂಬಂಧಂ ಸೇರಿವೆ. ಶ್ರೀಧರ್ ಅವರ ಕಾದಲಿಕಾ ನೆರಮಿಲೈ ಚಿತ್ರದಲ್ಲಿ ಅವರು ನಾಯಕನಾಗಿ ಪಾದಾರ್ಪಣೆಯನ್ನ ಮಾಡಿದರು. ಅದು ಅಂತಿಮವಾಗಿ ದೊಡ್ಡ ಹಿಟ್ಟಾಯಿತು. ಕಂಡೇನ್ ಕಾದಲೈ ಚಿತ್ರದಲ್ಲಿ ನಟಿ ತಮನ್ನಾ ಅವರ ಅಜ್ಜನಾಗಿ ಕೊನೆಯ ಬಾರಿಗೆ ಕಾಣಿಸಿಕೊಂಡ ರವಿಚಂದ್ರನ್ ಅವರಿಗೆ ತಮ್ಮದೇ ಆದ ಒಂದು ಶೈಲಿ ಇತ್ತು. ಅವರ ಹಾವಭಾವಗಳು ನಮ್ಮಲ್ಲಿ ಬಹಳ ಜನಪ್ರಿಯವಾಗಿದ್ದವು. ನಡೆಯುವ ವಿಷಯಕ್ಕೆ ಬಂದಾಗ ಅವರಿಗೆ ತಮ್ಮದೇ ಆದ ಶೈಲಿ ಇತ್ತು. ಇದು ಆ ದಿನಗಳಲ್ಲಿ ಅನೇಕ ಯುವಕರು ಅವರನ್ನ ಅನುಕರಿಸುವಂತೆ ಮಾಡಿತು ಎಂದು ನಾನು ಭಾವಿಸುತ್ತೇನೆ. ಅವರ ಅದ್ಭುತ ಅಭಿನಯದಿಂದಾಗಿ ಅವರು ತಮಿಳುನಾಡಿನಲ್ಲಿಯೂ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದ್ದರು ಎಂದು ರವಿಚಂದ್ರನ್ ಅವರ ಅಭಿಮಾನಿ ಕೆ ಸುಂದರ್ ಹೇಳಿದರು. ಟೈಮ್ಸ್ ಆಫ್ ಇಂಡಿಯಾ ಜೊತೆ ಮಾತನಾಡಿದ ಹಿರಿಯ ಬರಹಗಾರ ಅಶೋಕ ಮಿತ್ರನ್, ರವಿಚಂದ್ರನ್ ನಟನಾಗಿ ಅಷ್ಟೊಂದು ಗುರುತಿಸಿಕೊಳ್ಳದಿದ್ರೂ ಯುವಕರಲ್ಲಿ ಅವರು ಬಹಳ ಜನಪ್ರಿಯರಾಗಿದ್ದರು ಎಂದು ತಿಳಿಸಿದ್ದಾರೆ. ಆ ದಿನಗಳಲ್ಲಿ ಅವರು ನಟಿಸಿದ ಅನೇಕ ಚಲನಚಿತ್ರಗಳು ಭಾರಿ ಹಿಟ್ಟಾದವು. ಅವರ ವಿಭಿನ್ನ ಪಾತ್ರಗಳಿಗಾಗಿ ಅವರು ಯಾವಾಗಲೂ ನೆನಪಿನಲ್ಲೇ ಉಳಿಯುತ್ತಾರೆ ಎಂದು ಅವರು ತಿಳಿಸಿದ್ದಾರೆ. ತಿರುಚಿಯ ಸೇಂಟ್ ಜೋಸೆಫ್ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿದ್ದ ರವಿಚಂದ್ರನ್ ತಮ್ಮ ಹೆಚ್ಚಿನ ಸಮಯವನ್ನ ಮಲೇಷಿಯಾದಲ್ಲಿ ಕಳೀತಾ ಇದ್ರು. 1990ರ ದಶಕದ ಉತ್ತರಾರ್ಧದಲ್ಲಿ ರಜನಿಕಾಂತ್ ಅಭಿನಯದ ಅರುಣಾಚಲಂ ಚಿತ್ರದಲ್ಲೂ ಅವರು ಒಂದು ಪಾತ್ರವನ್ನ ಮಾಡಿದ್ರು. ರವಿಚಂದ್ರನ್ ನಿರ್ದೇಶನಕ್ಕೆ ಇಳಿದ್ರು. ನಂತರ 2005ರಲ್ಲಿ ತಮ್ಮ ಮಗ ಹಂಸವರ್ಧನ್ ಅವರನ್ನ ಬಿಡುಗಡೆ ಮಾಡಿದರು.